ಅವರು ನಿರ್ದೇಶ ನನಗೆ ನಿರ್ದೇಶನ ನೀಡಿದಂತೆ ಇವತ್ತು ನಾನು ನಿಮ್ಮೊಂದಿಗೆ ಕೆಲವೊಂದು ವಿಚಾರಗಳನ್ನು ಹಂಚಿಕೊಳ್ಳಲು ಇಲ್ಲಿ ಹೇಳುತ್ತೇನೆ. ತಾವು ತಿಳಿಸಿರುವಂತೆ ಈಗಾಗಲೇ ನಮಗೆ ಪತ್ರವನ್ನು ಮುಖಾಂತರ ಮತ್ತು ವಿವಿಧ ಬೇಡಿಕೆಗಳು ಈಡೇರಿಸಿ ಈಡೇರಿಸಬೇಕಂತೇಳಿ ಸರ್ಕಾರಕ್ಕೆ ಗಮನಕ್ಕೆ ಸಾಕಷ್ಟು ಪ್ರಯತ್ನ ತಾವೆಲ್ಲರೂ ಕೂಡಿ ಮಾಡಿದ್ರಿ. ಆ ನಿಟ್ಟಿನೊಳಗೆ ಇವತ್ತು ಕೂಡ ಗಮನ ಸೆಳೀಬೇಕು ಅಂತ ಹೇಳಿ ಇಂತಹ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಇದರಲ್ಲಿ ಮೊದಲಿಗೆ ಕೊಣ್ಣೂರು ಗ್ರಾಮದ ಮಡ್ಡಿ ಪ್ಲಾಟ್ ವಾಸಿಸುವ ಎಲ್ಲಾ ಬಡ ಮಕ್ಕಳಿಗೆ ಹಕ್ಕುಪತ್ರ ನೀಡಿ ಈ ಸ್ವತ್ತು ಉತ್ತಾರನ್ನ ಗ್ರಾಮ ಪಂಚಾಯತಿಯಿಂದ ಕೊಡಬೇಕು ಅನ್ನುವಂತಹ ಬೇಡಿಕೆಯನ್ನು ಇಟ್ಟಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗ ತಮ್ಗೆಲ್ಲರಿಗೂ ತಿಳುವಳಿಕೆ ಇದೆ. ಈಗ ಈಗಾಗಲೇ ಗ್ರಾಮ ಸಭೆನೂ ಕೂಡ ಮಾಡಿರಿ ನೀವು. ನೀವೆಲ್ಲರೂ ಗ್ರಾಮ ಸಭೆನೂ ಕೂಡ ಹಾಜರಿದ್ದು ಗ್ರಾಮ ಸಭೆ ನಿಮ್ಮ ಅಂಗಣದಲ್ಲೇ ಗ್ರಾಮ ಸಭೆ ಇವರೇ ಬಂದು ಇಲ್ಲಿ ಗ್ರಾಮ ಸಭೆ ಮಾಡಿದ್ದಾರೆ. ಇಲ್ಲಿಂದ ಗ್ರಾಮ ಪಂಚಾಯತಿಯಿಂದ ತಮ್ಮ ತಮ್ಮ ಮನೆ ಮನೆಗೆ ಬಂದ ತಮ್ಮಲ್ಲಿ ಏನೇನು ಅದಾವು, ಏನೇನು ಬೇಡಿಕೆಗಳದಾವು ಮತ್ತು ನಿಮ್ಮ ಏನೇನು ದಾಖಲೆಗಳದಾವು ಎನ್ನುವ ಎಲ್ಲ ಎಲ್ಲ ಸವಿವರ ವರದಿಯನ್ನ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಅದಾದ ನಂತರದಲ್ಲಿ ಲಾಸ್ಟಿಗೆ ಏನ್ ಮಾಡೀವಿ, ಗ್ರಾಮ ಸಭೆ ಮುಖಾಂತರ ಇಷ್ಟು ಜನ ಅದಾರ ಇಲ್ಲಿ, ಈ ರೀತಿ ಪ್ರಾಬ್ಲಮ್ ಐತಿ ಅಂತ ಹೇಳಿ ಅಂದ್ರೆ ನೀವೇನು ತಿಳಿಸ್ತಿರಲ್ಲ, ಅದು ಗ್ರಾಮ ಸಭೆ ಒಂದು ನಡಾವಳಿ ಮುಖಾಂತರನ ಗ್ರಾಮ ಪಂಚಾಯತಿ ಈಗಾಗಲೇ ಹೋಗುತ್ತೆ. ಅದನ್ನ ತಾಲೂಕ್ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಸರ್ಕಾರಕ್ಕೆ ಹೋಗುತ್ತೆ. ಅದು ಪ್ರಕ್ರಿಯೆ ಹಂತದಲ್ಲಿ ಐತಿ.
ಕುತ್ತ ಬಿಡವ್ರಿ. ಎರಡ್ ತಿಂಗಳಾದ್ರೂ ಕುಂದಿರ್ತೀವಿ. ಯಾರ್ ಏನ್ ಮಾಡ್ತಾರ, ನಮ್ಗೆ ಏನ್ ಮಾಡ್ತಾರ ಮಾಡ್ರಿ.
ಗಪ್ ಗಪ್ ಮಾತಾಡ, ಗಪ್ ಗಪ್ ಒಬ್ಬೊಬ್ರು ಮಾತಾಡ್ರಿ.
ಎರಡ್ ತಿಂಗಳಾದ್ರೂ ಕುಂದಿರ್ತೀವ್ರಿ ಸರ್ ನಾವ್. ಹಿಂಗ ಹಿಂಗ ಕುಂದಿರ್ತೀವಿ ಎರಡ್ ತಿಂಗಳಾದ್ರೂ ನಾವ್. ವಿಚಾರ ಮಾಡ್ಬೇಡ್ರಿ ನೀವು. ಹೇಳಣ್ಬೇಡ್ರಿ ನಮ್ಗೆ ಒಟ್ಟ ಹೇಳಣ್ಣ ಶಬ್ದ ತೆಗೀರಿ. ಹೇಳಣ ಬೇಡ್ರಿ. ಹೇಳನ್ನಾಕ ಕೂತಿಲ್ರಿ ನಾವ್. ಈ ಸರಿ ಮಿಕ್ಕೆ ಬಂದಾವ್ರಿ. ಐದ್ ವರ್ಷ ಆತ್ರಿ ಹೋರಾಡಕತ್ರಿ. ನೆನಪೈತೇನ್ರಿ ನಿಮಗ? ಹತ್ರ ಪಂಚಾಯತ್ ಯಾರಿಗ್ ನೆನಪೈತ್ರಿ? ಪಂಚಾಯತಿನ ಪಿಟ್ಟ ಕೊಡುವಾರ್ರಿ.
ನಮ್ಮ ನೆನಪು ನಮಗ್ ನೆನಪೈತ್ರಿ, ನಮ್ಮ ಕೈಯಾಗ
ಹೆಂಗ್ ನೆನಪಿರ್ತದ್ರಿ? ಬರೀ ಇನ್ನೂ ಸನಾಲೆ ಹೊಕ್ಕತತ್ರಿ, ಸನಾಲೆ ಹೊಕ್ಕತತ್ರಿ, ಸನಾಲೆ ಹೋಗುದ ಬೇಡ ಆಗೈತ್ರಿ ನಮಗ್.
ಟೈಮ್ ಆಯ್ತು.
ಹೆಂಗ್ ಟೈಮ್ ರೀ? ಇನ್ನೂ ಒಂದ್ ವರ್ಷ ಹೊಕ್ಕತತ್ರಿ ನೀವು, ಇನ್ನೂ ಎರಡ್ ವರ್ಷ ಹೊಕ್ಕತತ್ರಿ.
ಈಗ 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 ದಿವಸ ಎಂಟು ದಿವಸ ಆಗತ್ತೈತಿ ಸಾಹೇಬ್ರ, ಹೇಳ್ರಿ ನೀವಾರ, ಎಂಟು ದಿವಸ ಆತ.
ಎರಡ್ ವರ್ಷ ಏನ್ ಸತ್ ಹೋಗುಣ ಅನ್ರಿ. ಎಷ್ಟ್ ದಾರಿ ಹಿಡ್ದು ಅಡ್ಡಾಡಿವ್ರಿ ನಾವ್?
ಕಾನೂನು ಹಿಂಗ ನಿಮ್ಮ ಈಗ ನೀವು ರಚನೆ ಮಾಡ್ಕೊಂಡ್ರಲ್ಲ, ಈಗ ನೀವು ಸಡನ್ಲಿ ಹಕ್ಕುಪತ್ರ ಕೊಡಕ್ ಕಾನೂನು ಇಲ್ಲ. ಅದ್ರ ಸಲುವಾಗಿ ಕಪ್ಪು ಇಲ್ಲ ಅಂದ್ರೆ ಯಾರು ಇಷ್ಟು ತ್ರಾಸ ಮಾಡ್ಕೊತಾರೆ ಹೇಳ್ರಿ.
ಐದ್ ವರ್ಷ ಆತ್ರಿ
ಅಲ್ರಿ, ಈಗ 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 ನೀವಾರ ಯಾಕಲಕ್ ಬಿಡಪ್ಪ, ಈಗ ಒಂದ್ ತಿಂಗಳ ಆತು, ಹದಿನೈದು ದಿನ ಆತು,
ನಮಗ ನಾಜಿಕ್ ಬಂದಾವ್ರಿ.
ಈಗ ನೀವು ಒಟ್ಟರು ಕೂಡಿ ಅಲ್ಲ, ನೀವು ಎಲ್ಲರೂ ಸೇರಿ ಒಬ್ಬರ ಲಾಯರ್ನ ಕನ್ಸಲ್ಟ್ ಮಾಡಿ, ಒಬ್ಬ ಒಬ್ಬ ವಕೀಲರಿಗೆ ಕೂಡ ನೀವು ಕರ್ಕೊಂಡು ಹೋಗಿ ಈ ರೀತಿ ಪ್ರಾಬ್ಲಮ್ ಐತಿ, ಯಾವ ರೀತಿ ಬಗೆಹರಿಸಬೇಕು ಅಂತ ಹೇಳಿ ಅಂತ ನೀವು ವಕೀಲರು ಮತ್ತು ಡಿ ಸಿ ಸಾಹೇಬರು ಕೂಡ ಚರ್ಚೆ ಮಾಡಿದ್ರಿ.
ಎಷ್ಟಕ್ಕೆ ಅಡ್ಡಾಡ್ತೀವಿ ಅಂತ ಅಂದ್ರ ನೀವು.
ಇದಕ್ಕೆ ಟೈಮ್ ಹಿಡಿತೈತಿ, ಅಲ್ಲಿನೂ ಕೂಡ ನಿಮ್ಗೆ ಗಮನಕ್ಕೆ ತಂದಾರ. ಮತ್ತು ನಿಮ್ಮ ವಕೀಲರು ಕೂಡ ಹೇಳ್ಯಾರ, ಆಯ್ತು ರೀ ಸದ್ಯದಲ್ಲಿ ಆದಷ್ಟು ಪ್ರೊಸೆಸ್ ಸ್ವಲ್ಪ ಸ್ಪೀಡ್ ಮಾಡ್ರಿ ಅಂದಾಗ ನಮ್ಮ ಲೆಟರ್ ಆಗಿದ್ದು ಬೇಕಾದ್ರೆ ನೋಡಿದ್ರಿ ಅಂದ್ರೆ ನೀವು ಗ್ರಾಮ ಸಭೆ ಆದ ಒಂದು ವಾರದಾಗ ನಮ್ದು ಲೆಟರ್ ಸೆಂಡ್ ಆಗ್ತದೆ. ಅಲ್ಲಿಂದ್ರೂ ಒಂದು ಎಂಟು ದಿನದಾಗ ಅದು ಸೆಂಡ್ ಆಗ್ತದೆ.
ಒಂದನೇ ತಾರೀಕು ಹೋಗಿ.
ಸರ, ಈಗ ಪೆಂಡಿಂಗ್ ಎಲ್ಲಿ ನಿಂತೈತ್ರಿ? ಯಾರ ಕಡೆ ಐತ್ರಿ ಇದು ಫೈಲ್? ಈಗ ಯಾರು ಡಿಸಿಷನ್ ತಗೋಬೇಕ್ರಿ ಇದು ಉತ್ತಾರ ಕೊಡ್ಬೇಕು ಅನ್ನುವಂಥದ್ದು?
ಈಗ ಈಗ
ಹಕ್ಕುಪತ್ರ ಕೊಡ್ಬೇಕು ಅನ್ನೋ ಡಿಸಿಷನ್ ಯಾರು ತಗೋಬೇಕು?
ಈಗ ಮೇಲಾಧಿಕಾರಿಗಳ
ಅವ್ರ ಮೇಲಾಧಿಕಾರಿಗಳನ್ನ ರಿಪೋರ್ಟ್ ಹಾಕಿ ಕರ್ಸ್ರಿ.
ಕರ್ಸ್ರಿ, ಅವ್ರು ಬರ್ಲಿ, ಅವ್ರು ಏನು ಉತ್ತರ ಕೊಡ್ತಾರ ನೋಡೋಣ್ರಲ್ಲ.
ರಿಪೋರ್ಟ್ ಹಾಕೊಂಡ್ ನೋಡ್ರಿ, ಅವ್ರ ಬರ್ಲಿ, ಅವ್ರ ಬಂದ ಅವ್ರು ಏನ ಅವ್ರೆಲ್ಲ ಅವ್ರು
ಅಲ್ರಿ, ಈಗ ನೂರ ಎಂಟು ಹಕ್ಕುಪತ್ರ ಗಪ್ರಿ, ನೂರ ಎಂಟು ಹಕ್ಕುಪತ್ರದ ಇಶ್ಯೂ ಆಗಿದ್ದಾರೆ ಐತಿಲ್ರಿ ಸರ್.
ಇಷ್ಟು ಆಗಿದ್ದು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗ ಇಷ್ಟು ಆಗ್ಯಾವ ಅಂತ ಹೇಳಿ ಅಂದ್ರೆ ನಾವು ಮಾಹಿತಿ ಬಟ್ ಅವು ಯಾವ ಏನು ಅಂತ ಹೇಳಿ ಅಂದ್ರೆ ಕ್ಲಿಯರ್ ಆಗಿ ನಿಮಗೂ ಗೊತ್ತು.
ನಾವು ಎರಡ್ ಸಾವಿರದ ಇಪ್ಪತ್ತರ ನಾಲ್ಕರವರೆಗೆ ಅಂಕನ ಪಟ್ಟಿನ ತುಂಬಿಸಿವ್ರಿ ಸರ್, ಅದು ಗ್ರಾಡ್ ಗ್ರಾಡ್ ತುಂಬಿಸಿವ್ರಿ.
ಅದ ಅವತ್ತು ನಾವು ನೀವು ಕೂಡಿ ಸರ್ವೆ ಮಾಡಿದಾಗ ಸರ್ವೆ ಲಿಸ್ಟ್ ಕೊಟ್ಟಿವಿ.
ಹ್ಞೂ ಹ್ಞೂ
ಇಷ್ಟು ಸರ್ವೆದಾಗ ಇಷ್ಟು ಹಿಂಗದಾವು ಹಿಂಗದಾವು ಅಂತ ಹೇಳಿ. ಆಮೇಲೆ ಒಂದು ಹದಿನೈದು ಇಪ್ಪತ್ತು ದಿವಸ ನಾವು ಅಡ್ಡಾಡಿದ್ವಿ ಊರಾಗ, ಊರು ಅಡ್ಡಾಡಿದ್ರೆ ಹುಡುಗರು ಕರ್ಕೊಂಡು ಯಾರ ಹತ್ತಿಗೂ ಮೂಲ ಹಕ್ಕುಪತ್ರಗಳು ಸಿಗಲಿಲ್ಲ. ಆ ಮೂಲ ಹಕ್ಕುಪತ್ರ ಸಿಗದೇ ಇದ್ದಾಗ ಡೂಪ್ಲಿಕೇಟ್ ಹಕ್ಕುಪತ್ರ ತಗೋಬೇಕಾದಾಗ ಏನ್ ಮಾಡ್ಬೇಕು ಅಂತ ರೂಲ್ ಐತಿ. ಅದನ್ನ ರೂಲ್ ತಗೊಂಡು ಹೋದಾಗ ಮತ್ತು ಆ ರೀತಿ ಎಫ್ I R ಮಾಡಕ್ ಬರೋದಿಲ್ಲ ಅಂತ ಹೇಳಿದಾಗ ಮತ್ತೆ ನಮ್ಮ ಯುವ ಸರ್ ಗಮನಕ್ಕೆ ಬಂದಾಗ ಮತ್ತೆ ನಮ್ಮ ಯುವ ಸರ್ ಎಲ್ಲ ರೆಕಾರ್ಡ್ಸ್ ಒಂದು ವಾರ ಗಂಟ್ಲೆ ನಮ್ಮ ತಾಲೂಕ್ ಪಂಚಾಯತ್ ಸಿಬ್ಬಂದಿಗಳ ಹಳೆ ರೆಕಾರ್ಡ್ ಸುಟ್ಟು ತೆಗ್ಸಿದ್ರು. ಹಳೆ ರೆಕಾರ್ಡ್ ಸುಟ್ಟು ತೆಗ್ಸಿದಾಗ ನಮ್ಗೆ ಸಿಕ್ಕಿತ್ತು ಅಂತಂದ್ರ ನಮ್ ಅವ್ರಿಗೂ ಒಂದು ಆಧಾರ ಸಿಕ್ತು.
ಸರ್, ಈಗ ಸರ್ ಈಗ ಒಂದ್ ನೂರ ಎಂಟು ಹಕ್ಕುಪತ್ರ ಜನರಿಗೆ ಕೊಟ್ಟಾರ ಸರ್.
ಆಧಾರ ಸಿಗ್ತಾ ಇಲ್ಲ. ಕೊಟ್ಟದ್ದು ಕೊಟ್ಟದ್ದು ಹ್ಮ್
ಕೊಟ್ಟಾರ್ರಿ. ಕೊಟ್ಟಿದ್ದಕ್ಕೆ ಒಂದ್ ಪ್ರತಿ ಏನಾರ ತಾಲೂಕ್ ಇದನ್ ಗ್ರಾಮ ಪಂಚಾಯತಿ ಒಳಗಾರ ತಾಲೂಕ್ ಪಂಚಾಯತಿ ಒಳಗ ಒಂದ್ ದಾಖಲೆ ಇಟ್ಕೋಬೇಕಿಲ್ರಿ ಸರ್. ಅವ್ರು
ಆಗ ಇಟ್ಕೋಬೇಕಾಗಿತ್ರಿ.
ಅವರೇ ಇಟ್ಕೊಂಡಿಲ್ಲ ಅಂದ ಬಳಕ ನಾವೇ ಹೆಂಗ್ ಇಟ್ಕೋತೀವ್ರಿ? ಇಲ್ಲಿ ಬಡಬಗ್ರ ಬಣಿ ಗುಡಿಸಲ ಇದಾರ, ಇವ್ರೇ ಹೆಂಗ್ ಇಟ್ಕೋತಾರ್ರಿ? ಅವರ ಈಗ ಅಧಿಕಾರಿಗಳು ಜೋಪಾನ ಮಾಡಿ ಇಡುವಂತ ದಾಖಲೆ ಅವ್ರು ಇಟ್ಕೊಂಡಿಲ್ರಿ ಅಧಿಕಾರಿಗಳ್ರಿ.
ಎಲ್ಲ ಬಾಳ ಹೋಗ್ಯಾರ್ರಿ.
ಈಗ ಅವ್ರ ಸುಸಜ್ಜಿತ ಕಟ್ಟಡ ಐತ್ರಿ, ಟೇಜರಿ ಇರ್ತಾವ, ಲಾಕರ್ ಇರ್ತಾವ್ರಿ, ಅವರೇ ಇಟ್ಕೊಂಡಿಲ್ಲ. ಈಗ ಇಲ್ಲಿ ಬಡಬಗ್ರಿ ಅಲ್ಲಿ ಗುಡಿಸಲ್ದಾಗ ಹೆಂಗ್ ಇಟ್ಕೋತಾರ ಮೂವತ್ತು ವರ್ಷ ಗಂಟ್ಲೆ? ಜೆರಾಕ್ಸ್ ಐತಿ ಅದನ್ನ ಹೇಳಕತ್ತೀವ್ರಿ ನಾವು. ಜೆರಾಕ್ಸ್ ಮೇಲೆ ಕನ್ಸಿಡರ್ ಮಾಡ್ರಲ್ಲ.
ಸರ್ ಗಮನಕ್ಕೆ ತರ್ತೀವಿ.
ಈ ವಿಷಯ ಹೇಳ್ರಿ ಅವ್ರಿಗೆ. ನಾವೇ ನಿಮ್ಮ ಯಾರ ಮೇಲೂ ಇದನ್ನ ಇದನ್ನ ಮಾಡಾಕತ್ತೀವಿ ಒತ್ತಡ. ನೀವು ಬಂದಿರಲ್ಲ ಪಾಪ, ನಿಮ್ಮ ಕಡೆನೂ ಇಲ್ಲ ಅಂತ ಹೇಳ್ತಿರ್ಲು. ಮೇಲಾಧಿಕಾರಿಗಳ ಕಡೆ ಬಾಕಿ ಐತ್ರಲ್ಲ, ಮೇಲಾಧಿಕಾರಿಗಳು ಬರ್ಲ್ರಿ,
ಬಾಯಗಪ್ಪ ಮಾಡ್ರಿ, ಬಾಯಗಪ್ಪ ಮಾಡ್ರಿ ಎಲ್ಲರೂ.
ಮೇಲಾಧಿಕಾರಿಗಳು ಇಲ್ಲಿ ಬರ್ಲ್ರಿ. ಮೇಲಾಧಿಕಾರಿಗಳು ಸಿ ಒ ಕಡೆ ಇತ್ತಂದ್ರ ಸಿ ಒ ಲೆವೆಲ್ದಾಗ ಬಗೆಹರಿಸ್ರಿ, ಅವ್ರು ಬರ್ಲ್ರಿ ಅಲ್ಲಿ. ಇಲ್ಪ ನಾವು ಸರ್ಕಾರ ಮಟ್ಟದೊಳಗ ಐತಿ ಅಂದ್ರೆ ಸರ್ಕಾರದ ಪ್ರತಿನಿಧಿಗಳು ಬರ್ಲ್ರಿ.
ಈಗ ಹಿಂಗ್ ಮಾಡ್ರಿ, ಈಗ ಆ ಕೆಲಸದ ಒತ್ತಡಗಳ ಎಲ್ಲರಿಗೂ ಇದ್ದಿದ್ದೆ ಗೊತ್ತೈತಿ ಈಗ.
ಹೌದ್ರಿ. ಹಾ,
ಹಂಗಾಗಿ ನಿಮ್ಮಲ್ಲಿ ಒಂದು ಒಂದು ನಿಯೋಗ ಮಾಡ್ಕೋರಿ.
ನಾವ್
ನಾವು ಬೇಕಾರ ಯುವವರು, ನಾವು ಮತ್ ನಮ್ಮ ಅಧ್ಯಕ್ಷರು ನಿಮ್ಮೊಂದಿಗೆ ಬರ್ತೀವಿ, ಸಾಹೇಬ್ರ ಜೊತೆಗೆ ಕುಂತು ಮಾತಾಡಕ್ ಬರ್ತೇವಿ. ಈಗ ಅಲ್ಲಿಂದ ಇಲ್ಲಿ ಬರ್ಬೇಕು ಅಂತಂದ್ರ ನಾಲ್ಕೈದು ತಾಸು ಬೇಕಾಗ್ತದೆ.
ನಮ್ ಹಾ ಸರ ಸರ್ ನಮ್ಮಿಂದ ಜನ ಸರ್ಕಾರ ನಡಿಸಾಕತ್ತೈತ್ರಿ, ಅದಕ್ಕೆ ಬರ್ಲ್ರಿ ಸಮಸ್ಯೆ
ಅಲ್ಲ, ನಾವೇ ಹೋಗೋಣ ನಡ್ರಿ, ನಮ್ದು ಕೆಲಸ
ಬ್ಯಾಡ್ರಿ. ನಾವ್ ಹೋಗಿ ಬೆಂಗಳೂರು ಅಧಿವೇಶನ ಮಟ್ಟ ಹೋಗಿ ಬಂದಿವ್ರಿ.
ನಾವ್ ಎಷ್ಟ್ ಹೋಗ್ರಿ, ಬೆಂಗಳೂರ್ ತಕ ಹೋಗಿ ಬಂದೀವ್ರಿ. ಎರಡ್ ಎರಡ್ ಸಾವಿರ ಹಾಕಿ ಎರಡ್ ಎರಡ್ ಸಾವಿರ ಹಾಕಿ ಬೆಂಗಳೂರ್ ಹೋಗಿ ಬಂದೇವ್ರಿ.
ಎರಡ್ ಸರ್ತಿ ಹೋಗಿಲ್ಲ ಹೇಳಿ ಸಾಹೇಬ್ರ ನಾವು. ಏ, ನೀವ್ ಹೋಗಿಲ್ಲಪ್ಪ, ಇಲ್ಲೇ ಕೂತ್
ಸುಮಾರು ಒಂದ್ ನೂರ ಹದಿನೆಂಟು
ಏನ್
ಕೇಳ್ತಾರತ್ತಂದ್ರ ನೀವ್ ಹೇಳ್ರಿ
ಜನ ಬೆಂಗಳೂರು
ದಿನ ಹೊತ್ತು ಹೊಂಟ್ರ ದುಡ್ಯಾಕ
ಬರಬ್ಬರಿ.
ಅಧಿವೇಶನ ಟೈಮ್ದಾಗ ಭೇಟಿಯಾಗಿ ಬಂದಿವ್ರಿ.
ಹೋಗ್ಲಾರ್ದ ನೀವ್ ಹೇಳ್ರಿ.
ಎಲ್ಲಾರು ಮಾತಾಡ್ಬಾರ್ದ ಅಲ್ರಿ ಸಾಹೇಬ್ರ? ನೀವ್ ಹೋಗಿಲ್ಲಪ್ಪ, ಇಲ್ಲೇ ಕೂತ ನೀವ್ ಕೇಳಾಕತ್ತಿರತ್ತ ಅಂದ್ರ ನೀವರ್ ಹೇಳ್ರಿ ಸಾಹೇಬ್ರ ಬಂದಿತ್ತಂದ್ರ.
ಅಲ್ಲ ಅಲ್ಲ ಈಗ ಒಮ್ಮೊಮ್ಮೆ ಆಗುವಂಗಿತ್ತು ಅಂತ ತಿಳ್ಕೊಂಡು
ಜಿಲ್ಲಾ ಪಂಚಾಯತ್ಗೆ ಸಲ ಹೋದಿವ್ರಿ.
ಹಾ.
ಇಷ್ಟ ದಿನ ನೀವು ಹೋಗ್ ಬಂದಿಲ್ಲ, ಇಮಿಡಿಯೇಟ್ ಆಗಿ ಆಗ್ತಿದ್ದಿಲ್ಲ. ಒಂದ್ ಸ್ವಲ್ಪ ಅದೇನೋ ಕಾನೂನು ತೊಡಕಿದ್ದಾಗ ವೇಟ್ ಮಾಡ್ತಿರ್ಬೇಕಲ್ಲ.
ಕಾನೂನು ತೊಡಕ ಅದನ್ನ ಬಗೆಹರಿಸ್ಬೇಕಿಲ್ರಿ ಸರ್.
ಕಾನೂನು ತೊಡಕು ಬಗೆಹರ್ಸಕ ಯಾರಿಗೆ ಪವರ್ಸ್ ಐತಿ? ಸರ್ಕಾರ ಲೆವೆಲ್ ಪವರ್ಸ್ ಐತಿ.
ಅದರ ಸರ್ಕಾರದವ್ರ ಇಲ್ಲಿ ಬರ್ಲಿ ಸರ್. ನಾವೇನ ರಸ್ತಾ ತಡೆ ಮಾಡಿಲ್ರಿ, ಯಾವುದೇ ಸಾಲಿ ಸಂಸ್ಥೆ ಮುಂದೆ ಧರಣಿ ಕೂತಿಲ್ರಿ, ಆಫೀಸ್ ಮುಂದೆ ಸರ್ಕಾರಿ ಆಫೀಸ್ ಅಧಿಕಾರಿಗಳಿಗೂ ತೊಂದರೆ ಕೊಡಾಕತ್ತಿಲ್ರಿ. ನಾವ್ ಇರ್ತಕ್ಕಂಥ ಜಾಗದಾಗ ಯಾರು ಚಿಂತೆ ಯಾರು ಇಲ್ರಿ, ಇಲ್ಲಿ ಯಾರಿಗೂ ತೊಂದರೆ ಆಗಂಗಿಲ್ಲ. ಇಲ್ಲಿ ಬಂದ್ ಕೂತೀವ್ರಿ. ಅದ್ ಎಷ್ಟ್ ದಿನಗಳ ಹೊಕ್ಕತಿ ಹೋಗಲ್ರಿಲ್ಲ, ನಾವು ಕುಂಡ್ರಾಕತ್ತಿ ಯಾರ್ದಿವ್ರಿ.
ಯಾರಿಗೆ ಧಾರವಾಡ ಅವರ ಸರ್, ನೀವು ಮಾತಾಡೋದ್ರಿ.
ಸರ್ ಬರ್ಲೇಡ್ರಿ ಸರ, ಅವಾಗ ಬಂದಾಗ ವಿಚಾರ ಮಾಡತ್ರಿ.
ಒಂದ್ ಎಂಟು ಮಂದಿ ಒಂದ್ ಎಂಟು ಮಂದಿಯಿಂದ ಎಂಟರಿಂದ ಹತ್ತು ಮಂದಿ ತಯಾರಾಗ್ರಿ.
ಒಬ್ರು ಬರಂಗಿಲ್ರಿ ಸರ.
ಪಂಚಾಯತಿ ಅಧ್ಯಕ್ಷರು ನಾವು ಎಲ್ಲ
ಇಡೀ ಸರ್ಕಾರ ನಿಯೋಗನ ಇಲ್ಲೇ ಬರ್ಲ್ರಲ್ಲ, ನಮ್ಮ ತಲೆ ನಮ್ಮಿಂದ ನಡಿತೈತಿಲ್ರಿ ಸರ್ಕಾರ.
ನಮ್ಗೆ ಅಡ್ಡಾಡೋದಂದ್ರೆ
ಇದನ್ನ ಅವ್ರಿಗೆ ಲೆಟರ್ ಸೆಂಡ್ ಮಾಡೋಣ್ರಿ. ಅವ್ರು ಯೋ ಆರ್ ಬಂದ ಭೇಟಿ ಕೊಟ್ಟು ಹೋಗಲ್ರಿ.
ಸೊಂಟ್ರ ಕೈಯಾಗ ರೊಕ್ಕ ಎಲ್ಲ ಹೋಗತ್ತ.
ಅವ್ರು ಯೋ ಆರ್ಗೆ ಅವ್ರಿಗೆ ಇದು ಹೊಂದಾಣಿಕೆ ಆಗಲಿಲ್ಲ ಅಂದ್ರೆ ಸಿ ಎಸ್ ಆರ್ ಮತ್ತೆ ಸೆಂಡ್ ಮಾಡ್ತಾರೆ. ಮತ್ತೆ ಸಿ ಎಸ್ ಆರ್ ಬಂದು ಹೋಗ್ಲಿ. ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗ್ಲಿಕ್ಕಂದ್ರೆ ಸಿ ಎಸ್ ಆರ್ ಬಂದು ಹೋಗ್ಲಿ. ಅವ್ರಿಗೆ ಆಗ್ಲಿಕ್ಕಂದ್ರೆ ಮತ್ತೆ ಮಿನಿಸ್ಟರ್ ಅವ್ರು ಇರ್ತಾರೆ.
ಮೊದ್ಲ ಮಾಡಿ ಸಂಬಂಧ ಇಲ್ಲ ತನ್ಕೊತ ಬಂದಾರು.
ಹಿಂಗಂದ್ರೆ ಹ್ಯಾಂಗ್ರಿ? ಐದು ವರ್ಷ ಆದ್ರ ನಮ್ಗೆ ನಮ್ಮ ಕಾಗದ ಪತ್ರ ಓದಿದ್ವಿ, ಎಲ್ಲಾರ ಓದಿದ್ವಿ,
ಮತ್ತೆ ನಾವ ಹೇಳಿದೇವಂದ್ರೆ ಬಗೆಹರಿ ಹಂಗಿಲ್ರಿ. ಅವರು ಅಂತ ಬಂದು ಅವರು ಖುಷಿ.
ನೀವು ಯಾರ್ಯಾರು ರಿಪೋರ್ಟ್ ಕೊಡ್ತೀರಿ ಕೊಡ್ರಿ ಸರ. ಅವ್ರ ಅಧಿಕಾರಿಗಳು ಸಂಬಂಧಪಟ್ಟ ಏನು ಸಚಿವರು ಅದು ಎಲ್ಲಾರು ಬರ್ಲ್ರಿ ಇಲ್ಲಿ.
ಮುಖ್ಯಾಗ ಓದಿದ್ವಿ, ಬಸ್ಸಾಗ ಓದಿದ್ವಿ, ಹಿಂಗೆಲ್ಲ ನಾವು ಕಂಡಪಟ್ಟಿ ರೊಕ್ಕ ಹಾಕಿ ಕಾಗದ ಪತ್ರ ಮಾಡಿ.
ಸರ್ಕಾರ ಮಟ್ಟದೊಳಗೆ ಚರ್ಚೆ ಐತ್ರಲ್ಲ, ಅವರ ಬರ್ಲ್ರಲ್ಲ ಇಲ್ಲಿ. ನಾವ್ಯಾಕೆ ಅಲ್ಲಿ ಹೋಗ್ಬೇಕ್ರಿ? ನಾವ್ ಹೋಗಿ ಎಷ್ಟ್ ಸಲ ಹೋಗಿ ಬಂದೀವ್ರಿ. ಬಸ್ ಚಾರ್ಜ್ ಅಲ್ಲಿಂದ ದುಡ್ಕೊಂಡು ಹೋಗಿ ದುಡಿ ಮಂದಿ ಬಸ್ ಚಾರ್ಜ್ ಹಾಕೊಂಡ್ ಹೋಗಿ ಬಂದೀವ್ರಿ ಬೆಂಗಳೂರು ಮಟ್ಟ. ನೂರ್ ಮಂದಿ ಹೋಗೋ ಬದ್ಲಿ ಅವ್ರ ಒಂದ್ ನಾಲ್ಕು ಜನ ಇರ್ತಾರ, ನಾಲ್ಕು ಮಂದಿ ಬರೋದ್ ಪಾಡ್ರಿ, ನೂರ್ ಮಂದಿ ಅಲ್ಲಿ ಹೋಗೋದ್ ಪಾಡ್ರಿ ಸರ್.
ಬಾಗಲಕೋಟೆ.
ಮಾತಾಡ್ತಾವ ಸರ್.
ಅವಶ್ಯವಾಗಿ ಮಾತಾಡ್ರಿ ಸರ್.
Tak.